Coastal Friends Mangalore ವತಿಯಿಂದ ಸಾಂತ್ವನದ ಸಂಚಾರ ಎಂಬ ಹೆಸರಿನಡಿ ಅನಾಥ ಮಕ್ಕಳನ್ನ ಒಂದು ದಿನ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವಂತಹ ಒಂದು ಅದ್ಭುತ ಕೆಲಸ ನಡೀತಾ ಇದೆ.
ಬಿ ಎಂ ಎಸ್ ಹೋಟೆಲ್ನಿಂದ ಉಪಹಾರದಿಂದ ಪ್ರಾರಂಭ ಮಾಡಿ ಈಗ ನಾವು ಪಿಲಿಕುಲಕ್ಕೆ ಬಂದಿದ್ದೇವೆ. ಪಿಲಿಕುಲದಲ್ಲಿ ನಾವು ನಿಸರ್ಗಧಾಮ, ಪ್ರಾಣಿ ಸಂಗ್ರಹಾಲಯ ಮತ್ತು ಪ್ಲಾನಿಟೋರಿಯಂನಲ್ಲಿ ನಾವೊಂದು ಶೋವನ್ನು ತೋರಿಸಿ ಅವರಿಗೆ ಮಧ್ಯಾಹ್ನ ನಾವು ಕುತ್ತಾರ್ನಲ್ಲಿರುವ ಹಾರಿಸ್ ಮುಖ ಮಾಲಕತ್ವದ ರಿಸಾರ್ಟ್ಗೆ ಕರ್ಕೊಂಡು ಹೋಗಲಿದ್ದೇವೆ. ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೇವೆ ನಾವು. ಊಟದ ನಂತರ ಮಕ್ಕಳಿಗೆ ಆಯಾ ಪ್ರಾಯಕ್ಕೆ ಅನುಗುಣವಾಗಿ ಅವರಿಗೆ ಆಟೋಟ ಸ್ಪರ್ಧೆಗಳನ್ನು, ಮನೋರಂಜನೆಯನ್ನು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಅದರ ಜೊತೆಗೆ ಸಂಜೆಯ ತಿಂಡಿ ಮತ್ತು ಮಕ್ಕಳಿಗೆ ಬೇಕಾದಂತಹ ಏನೆಲ್ಲ ಅವರಿಗೆ ಇಷ್ಟದ ಆಹಾರಗಳಿರ್ತೇವೆ, ಯಾವ ರೀತಿ ನಮ್ಮ ಮಕ್ಕಳು ಆಹಾರ ಪ್ರಿಯರಾಗಿರುತ್ತಾರೆ, ಯಾವೆಲ್ಲ ಮನೋರಂಜನೆಯನ್ನು ಅವರು ಅನುಭವಿಸ್ತಾರೆ, ಆ ಎಲ್ಲ ಮನೋರಂಜನೆಯನ್ನು ನಾವು ಇವತ್ತೊಂದು ದಿನ ನೀಡಲಿದ್ದೇವೆ. ಅದರ ಜೊತೆಗೆ ನಾವು ಎಂಬತ್ತೇಳು ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ತಲಾ ಹತ್ತು ಸಾವಿರದಂತೆ ಅವರಿಗೆ ಉಡುಗೊರೆಯನ್ನು, ಅವರಿಗೆ ಮನೆಗೆ ಬೇಕಾದಂಥ ಸಾಮಗ್ರಿಗಳನ್ನು, ಅವರಿಗೆ ಬೇಕಾದಂಥ ಆಹಾರ ಸಾಮಗ್ರಿಯನ್ನು ನಾವು ನೀಡಲಿದ್ದೇವೆ.
ಈ ಸಾಂತ್ವನದ ಸಂಚಾರ ಎಂಬ ಒಂದು ಟ್ಯಾಗ್ ಲೈನ್ನೊಂದಿಗೆ ಈ ಒಂದು ವಿನೂತನ ಕಾರ್ಯಕ್ರಮವನ್ನು ಆಯೋಜಿಸಲು ಇರುವ ಉದ್ದೇಶ ಹಾಗೂ ಇದರಿಂದ ನೀಡುವ ಸಂದೇಶ ಏನೆಂದರೆ, ಸಾ ಇದು ಒಂದು ದಿನಕ್ಕೆ ಸೀಮಿತವಾಗಿರದೆ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮವನ್ನು ನೋಡಿ ತಮ್ಮ ತಮ್ಮ ಗ್ರಾಮಗಳಲ್ಲಿ, ತಮ್ಮ ತಮ್ಮ ಊರಿನಲ್ಲಿ ಯಾರೆಲ್ಲ ರೋಗಿಗಳು, ಹೇಗೆ ಮ ಹಾಸಿಗೆ ಪೀಡಿತರಾದ ರೋಗಿಗಳಿದ್ದಾರೆ, ಅದೇ ರೀತಿ ಅನಾಥರಾಗಿರುವಂತಹ ಮಕ್ಕಳನ್ನು ನಾವು ಸಂತೈಸುವ, ಅದೇ ರೀತಿ ಊರಿನ ಹಿರಿಯ ಕಡು ಬಡತನದ ಜನರನ್ನು ನಾವು ಅವರನ್ನು ಸಂತೈಸುವಂತಹ ಕಾರ್ಯಕ್ರಮವನ್ನು ನಾವು ವಾರ್ಷಿಕವಾಗಿ ನಮ್ಮ ನಮ್ಮ ಊರಿನಲ್ಲಿ ಮಾಡುತ್ತಿದ್ದರೆ ಖಂಡಿತವಾಗಿಯೂ ಇಲ್ಲಿ ಯಾರೂ ಅನಾಥರಾಗಿರಲು ಅಥವಾ ಯಾವುದೇ ನಿರ್ಗತಿಕರಾಗಿರಲು ಸಾಧ್ಯವಿಲ್ಲ. ಎಲ್ಲರೂ ತಮ್ಮ ತಮ್ಮ ಜೀವನವನ್ನು ಸಂತೋಷದಿಂದ ಕಳೆಯಲು ಈ ಒಂದು ಕಾರ್ಯಕ್ರಮವನ್ನು ಮಾದರಿಯಾಗಿ ನಾವು ಸಾರ್ವಜನಿಕರಿಗೆ ಅಂದರೆ ಮಾಡುವ ಒಂದು ಉದ್ದೇಶವನ್ನು ಅರಿ ಅರಿಯಲು, ಅದರ ಒಂದು ಮಹತ್ವವನ್ನು ತಿಳಿಸಲು ಈ ಒಂದು ಕಾರ್ಯಕ್ರಮ ನಾವು ಒಂದು ದಿನ ಮಾಡಿ ಅವರಿಗೆ ತೋರಿಸುತ್ತಿದ್ದೇವೆ. ಈ ಮೂಲಕ ತಾವು ಇಂತಹ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿ Coastal Friends Mangalore ಸಂಸ್ಥೆಯು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತಿದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಈ ಒಂದು ಬಂದ ಮಕ್ಕಳು ಎಲ್ಲ ಇವರು ಯಾರು ಅನಾಥರಲ್ಲ, ಇವರು ನಮ್ಮ ವಿಶೇಷ ಅತಿಥಿಗಳು. ಅಂತಹ ಸತ್ಕಾರ್ಯವನ್ನು, ಅಂತಹ ಒಂದು ಸತ್ಕಾರ್ಯವನ್ನು ಅವರಿಗೆ ನಾವು ಮಾಡುತ್ತಿದ್ದೇವೆ. ಈ ಎಲ್ಲ ಮಕ್ಕಳು ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಗ್ರಾಮಗಳ ಅಂದರೆ ಅವರು ತಮ್ಮ ತಾಯಿಯೊಂದಿಗೆ ಅಥವಾ ಕುಟುಂಬಸ್ಥರೊಂದಿಗೆ ಕಡು ಬಡತನಲ್ಲಿ ಜೀವಿಸುವ ಜೀವನವನ್ನು ಮಾಡುತ್ತಿರುವಂತಹ ಕುಟುಂಬದ ಮಕ್ಕಳಾಗಿದ್ದಾರೆ. ಅಲ್ಲದೆ ಯಾವುದೇ ಆಶ್ರಮದಿಂದ ಅಥವಾ ಇದರಿಂದ ತಂದಂಥ ಮಕ್ಕಳಲ್ಲ. ಯಾಕಂದರೆ ಆಶ್ರಮದಲ್ಲಿ ಇರುವಂತಹ ಮಕ್ಕಳು ಅವರು ಮೂಲಭೂತ ಸೌಲ ಸೌಲಭ್ಯಗಳೊಂದಿಗೆ ಅಲ್ಲಿನ ಆಹಾರ ಕ್ರಮಗಳು ಎಲ್ಲ ಉತ್ತಮ ರೀತಿಯಲ್ಲಿ ಅವರು ಸೌಲಭ್ಯವನ್ನು ಪಡೆಯುತ್ತಿರುತ್ತಾರೆ. ಆದರೆ ಕಷ್ಟದಲ್ಲಿ ಜೀವಿಸುವಂತಹ ಜೀವನವನ್ನು ನಡೆಸ್ತಿರುವಂತಹ ಇಂತಹ ಒಂದು ಕುಟುಂಬವನ್ನು ನಾವು ಆರಿಸಿ ತಂದಿದ್ದೇವೆ.
ಜ- ಸಾರ್ವಜನಿಕರು ಈ ಒಂದು ಆ, ಕಾರ್ಯಕ್ರಮದ ಮಹತ್ವವನ್ನು ಅರಿತು ತಮ್ಮ ತಮ್ಮ ಗ್ರಾಮಗಳಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲು ನಾವು ಕಳಕಳಿಯಿಂದ ವಿನಂತಿಸುತ್ತಿದ್ದೇವೆ. ಧನ್ಯವಾದಗಳು.
Hi, we are from Coastal Friends Mangalore. We are a registered organization and we are running this uh, organization since six years. Every year we come with a unique program and we, unique event. Last time we had a program for a bedridden. Uh, this time we have uh, come up with uh, orphans, a day with orphans. These orphans we have picked from a different region of Dakshina Kannada. These orphans are from poorest of poor family. And uh, for this we had organized uh, uh, a set of teams who have uh, verified their uh, eligibility for this uh, event. And from there we have picked these kids uh, from uh, uh, their places with the proper uh, transportations. And morning we assembled this kid in a B M S hotel. From there, uh, our uh, Commissioner of Police, Mister Anupam Agarwal, had uh, come and he inaugurated the event. Uh, from there, after the breakfast, uh, with the kids, along with the kids, we came to uh, Pilikula. Here in Pilikula, we are, there are four, uh, four to five uh, places to visit. One is planetarium and uh, science lab and even uh, zoo uh, and uh, park and even boating. After that, uh, we will wind up at one o'clock, and from uh, one we will travel to uh, resort in Kuttar. Uh, from there in Kuttar, we will uh, we have arranged a lunch for the, the kids. After the lunch, uh, there are other activities like games and uh, many other uh, cultural and uh, sports activities for the kids. And evening there is a snacks available for them. After the snacks, uh, there will be a closing ceremony. Also, there is a magic show at seven o'clock for the, especially for the kids. And uh, even we have, uh, uh, we are donating uh, uh, gift uh, hampers worth ten thousand rupees uh, each. Uh, in these hamp gift hampers, there are different kinds of uh, uh, dresses, uh, shoes, watch, uh, stationery items, ration kits, uh, uh, study tables, et cetera. And uh, also we have we are planning to donate uh, fifty wheelchairs and five uh, medical beds as well. At seven thirty there is a closing ceremony. Our uh, V I Ps will come and uh, they will give their talks. After that there will be a dinner for the kids, and uh, as we pick the kids the same way we are going to drop them the safely. So this is our event. Uh, that's it. Thank you so much.
ಉದ್ದೇಶ.